Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ಬೆಣ್ಣೆ ಕಾಯಿಸಿ ತುಪ್ಪನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಮೂರು ಸೇರು ಬೆಣ್ಣೆ ತೊಗೊಂಡಿದ್ದೀನಿ. ಅದು ಬೆಣ್ಣೆ ಅಂದರೆ ಎಮ್ಮೆ ಬೆಣ್ಣೆ ತೊಗೊಂಡಿರೋದು, ಅದರಿಂದ ವೈಟ್ ವೈಟ್ ಆಗಿದೆ. ಅದೇ ಹಸಿನ ಬೆಣ್ಣೆ ಆಗಿದರೆ ಹಳದಿ ಕಲರ್ ಇರ್ತದೆ ಅರ್ಶಿಣಕ್ಕೆ. ಈಗ ನಾನು ಇದು ಕಾಯಿಸೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಕಲ್ಲುಪ್ಪು ತೊಗೊಂಡಿದ್ದೀನಿ, ಅರ್ಶಿನ ಪುಡಿ ತೊಗೊಂಡಿದ್ದೀನಿ, ಮತ್ತು ಮೆಣಸು ತೊಗೊಂಡಿದ್ದೀನಿ, ಲವಂಗ ತೊಗೊಂಡಿದ್ದೀನಿ, ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಮತ್ತು ಮೂರು ವೀಳ್ಯದೆಲೆ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದೇ ತೊಗೊಂಡಿರೋದು, ಮತ್ತು ಒಂದೂವರೆ ಟೀ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಆಗಿದ ಮೇಲೆ ನಾನು ಮೆಂತ್ಯ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಸೇರಿಸ್ಕೊಂಡು ಇದೆಲ್ಲ ಸ್ವಲ್ಪ ಕಲ್ಲರು ಶೇಡ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಎಣ್ಣೆ ಆಗಲಿ ತುಪ್ಪ ಆಗಲಿ ನಾವು ಯಾವುದೇ ಯೂಸ್ ಮಾಡಬಾರ್ದು, ಬರೀ ಡ್ರೈನೇ ಈ ಥರ ಹುರ್ಕೋಬೇಕು. ಹುರ್ಕೊಂಡು ಈಗ ನಾನು ಮೆಣಸು ಮತ್ತು ಲವಂಗ ಸೇರಿಸ್ಕೊತಾ ಇದ್ದೀನಿ. ಲವಂಗ ಮೆಣಸು ಸೇರಿಸ್ಕೊಂಡು ಇದನ್ನೇನು ಹುರಿಬೇಕಂತೇನಿಲ್ಲ, ಒಂದು ಸ್ವಲ್ಪ ಪೌಡ್ರ್ ಆಗೋಕ್ಕೆ ಅದು ಡ್ರೈ ಆಗಿರಲಿ ಅನ್ನೋದಕ್ಕೋಸ್ಕರ ಹಾಕೊಂಡಿರೋದು. ಈಗ ನೋಡಿ ಆಗಿದೆ. ಆಗಿರುವಂಥದ್ದನ್ನ ಒಂದು ಪ್ಲೇಟ್ಗೆ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಈಗ ಅದೇ ಪಾತ್ರೆಗೆ ನಾನು ಬೆಣ್ಣೆ ಸೇರಿಸ್ಕೊತಾ ಇದ್ದೀನಿ. ಬೆಣ್ಣೆ ಸೇರಿಸ್ಕೊಂಡು ನಾವು ಆದಷ್ಟು ಬೆಣ್ಣೆ ಕಾಯಿಸ್ಬೇಕಾದ್ರೆ ನಾವು ದೊಡ್ಡ ಪಾತ್ರೆನೇ ಇಟ್ಕೋಬೇಕು. ಯಾಕೆಂದರೆ ಉಕ್ಕಿ ಚೆಲ್ಲುವಂಥ ಚಾನ್ಸಸ್ ಇರ್ತದೆ, ಅದರಿಂದ ದೊಡ್ಡ ಪಾತ್ರೆನೇ ತೊಗೋಬೇಕು. ತೊಗೊಂಡು ಈಗ ನಾನು ಈಗ ಮೂರು ಸೇರು ಅಂತ ಹೇಳಿದ್ದೀನಲ್ವ, ತೂಕದ ಲೆಕ್ಕದಲ್ಲಿ ಎಷ್ಟು ಬರ್ತದೆ, ಒಂದು ಕಾಲು ಕೆ ಜಿ ಬೆಣ್ಣೆ ಬರ್ತದೆ. ಒಂದು ಕಾಲು ಕೆ ಜಿ ಬರ್ಬೋದು, ಒಂದು ಮುನ್ನೂರು ಗ್ರಾಮ್ ಬರ್ಬೋದು. ಅದು ಅಂದರೆ ತೂಕದ ಮೇಲೆ ಡಿಫ್ರೆನ್ಸ್ ಆಯ್ತದೆ. ಈಗ ನಾನು ಅರ್ಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಅರ್ಶಿನ ಪುಡಿ ಸೇರಿಸ್ಕೊಂಡು ನೀವು ಬೇಕಾದ್ರೆ ಎಮ್ಮೆ ಬೆಣ್ಣೆನಾದ್ರು ಬೇ ಕಾಯಿಸ್ಕೋಬೋದು, ಇಲ್ಲ ಹಸಿನ ಬೆಣ್ಣೆನಾದ್ರು ಸಹ ಈ ಥರ ಕಾಯಿಸ್ಕೋಬೋದು. ಈಗ ನಾನು ಉಪ್ಪು ಸೇರಿಸ್ಕೊಂಡಿದ್ದೀನಿ, ಕಲ್ಲುಪ್ಪು ಸೇರಿಸ್ಕೊಂಡು ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ. ಮತ್ತು ನಾನು ವೀಳ್ಯದೆಲೆ ತೊಗೊಂಡಿದ್ದೀನಿ, ಮೂರು ವೀಳ್ಯದೆಲೆ, ಅದನ್ನೆಲ್ಲ ಈ ಥರ ಮುರಿದು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇದು ಬೇಯೋದ್ರೊಳಗೆ ನಾವು ಈ ಪುಡಿ ಮಾಡಿ ಇಟ್ಕೊಂಡು ಹುರಿದಿಟ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ನಾವಿಲ್ಲಿ ಪುಡಿ ಮಾಡ್ಕೋಬೇಕು, ಪೌಡ್ರು ಮಾಡ್ಕೋಬೇಕು. ಈಗ ನೋಡಿ ಬೆಣ್ಣೆ ಕಾಯ್ತಾ ಇದೆ. ಈಗ ಉಕ್ಕು ಬರೋ ಮೂಮೆಂಟಲ್ಲಿ ನಾವೇನು ಮಾಡಬೇಕು ಅಂದರೆ ಅದನ್ನು ಮೀಡಿಯಮ್ ಫ್ಲೇಮ್ ಮಾಡ್ಕೊಬಿಡ್ಬೇಕು. ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ನೋಡಿ ತುಂಬ ಚೆನ್ನಾಗಿರ್ತದೆ. ಯಾಕೆಂದರೆ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಕ್ಳಿಗೂ ಸಹ ತುಪ್ಪ ಕೊಡ್ಬೋದು. ಶೀತ ನೆಗಡಿ ಕೆಮ್ಮು ಏನೂ ಆಗಲ್ಲ. ಯಾಕೆಂದರೆ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಯಾವುದಪ್ಪ ಅಂದರೆ ಮೆಣಸು, ಲವಂಗ ಮತ್ತು ಈ ವೀಳ್ಯದೆಲೆ, ಬೆಳ್ಳುಳ್ಳಿ, ಯಾವುದು ಏನು ಕೆಟ್ಟದಲ್ಲ, ಎಲ್ಲ ಒಳ್ಳೆಯದೇ ಇಂಗ್ರೀಡಿಯೆಂಟ್ಸು. ಆರೋಗ್ಯಗೂ ಒಳ್ಳೆಯದು. ಇದು ಬೆಳ್ಳುಳ್ಳಿ ಆಗ್ಬೋದು, ಈ ವೀಳ್ಯದೆಲೆ ಆಗ್ಬೋದು, ಎಲ್ಲ ತುಂಬ ಒಳ್ಳೆಯ ಇಂಗ್ರೀಡಿಯೆಂಟ್ಸೇ. ಆದ್ದರಿಂದ ಮಕ್ಳಿಗೂ ಸಹ ನಾವು ಕೊಡ್ಬೋದು. ಈಗ ನಾವು ಹಿಂದೆಯೇ ನಾವು ಸೇರಿಸ್ಕೊಳ್ಳೋಂಗಿಲ್ಲ ಇದನ್ನು ಪುಡಿ ಮಾಡಿರೋದನ್ನ. ಇನ್ನೇನು ತುಪ್ಪ ಆಗೋ ಮೂಮೆಂಟಲ್ಲಿ ನಾವು ಇದನ್ನು ಸೇರಿಸ್ಕೋಬೇಕು.
ಯಾಕೆ ಅಂದರೆ ಏನಾರ ಬೆಣ್ಣೆಗೆ ಮಿಕ್ಸ್ ಮಾಡಿರ್ತಾರೆ, ಮಿಕ್ಸ್ ಮಾಡೋದು ಬೇಗ ತುಪ್ಪ ಬರೋಲ್ಲ. ಯಾಕೆಂದರೆ ಅದು ಒಂದು ಅರ್ಧ ಗಂಟೆಗಾಲ ಚೆನ್ನಾಗಿ, ಅರ್ಧ ಗಂಟೆ ಆದರೂ ಆಯಿತು, ಒಂದು ಗಂಟೆ ಆದರೂ ಅಷ್ಟು ಅಷ್ಟು ನಾವು ಬೇಯಿಸ್ಬೇಕಾಯ್ತದೆ. ಆವಾಗ ಈ ಫ್ಲೇವರು ಅದು ಬೆಂದು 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 ಫ್ಲೇವರ್ ಹೊರ್ಟೋಗಿರ್ತದೆ. ಅದರಿಂದ ಇನ್ನೇನು ತುಪ್ಪ ಬರೋ ಮೂಮೆಂಟಲ್ಲಿ ಹಾಕಿದ್ರೆ ಅದ್ರ ಸ್ಮೆಲ್ಲು ಹಾಗೇ ಇರ್ತದೆ. ಈಗ ನೋಡಿ, ಮೇಲಿರುವಂಥ ಮಡ್ಡಿ ಎಲ್ಲ ಬೆಂದು ಅದೆಲ್ಲ ಇದು ಬಿಳಿ ಗುಳ್ಳೆ ಬರಬೇಕು, ಬಿಳಿ ನೊರೆ, ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕು. ಈಗ ಬಿಳಿ ನೊರೆ ಬರೋದಕ್ಕೆ ಶುರುವಾಗಿದೆ ನೋಡಿ. ಈಗ ನೋಡಿ, ತುಪ್ಪ ಬಂದಿದೆ. ಈಗ ಆ ಘಮ ಅಂತೂ ನಿಮಗೆ ತುಂಬ ಚೆನ್ನಾಗಿರ್ತದೆ, ಅದ್ಭುತವಾಗಿರ್ತದೆ, ಆ ಸ್ಮೆಲ್ಲು ತುಂಬ ಚೆನ್ನಾಗಿರ್ತದೆ. ಈಗ ಬಂದಿದೆಯಲ್ಲ, ಈಗ ನಾವು ಇದನ್ನು ಗ್ಯಾಸ್ ಆಫ್ ಮಾಡ್ಕೊಬಿಡಬೇಕು. ಆ ಮಾಡ್ಕೊಬಿಟ್ಟು ಈಗ ನಾವು ನಾವು ಶೋಧಿಸುವಂಥ ಬಾಕ್ಸ್ ಆಗ್ಬೋದು, ಟಿಫನ್ ಕ್ಯಾರಿಯರು, ಮತ್ತು ಇದು ಏನಪ್ಪ ಅಂದರೆ ಜಾಲರಿ ಆಗ್ಬೋದು. ಆ ಜಾಲರಿಯಲ್ಲೂ ನಾವು ಪ್ಲಾಸ್ಟಿಕ್ಕಿನ ಜಾಲರಿಲಿ ಶೋಧಿಸ್ಕೋಬಾರ್ದು, ಸ್ಟೀಲ್ ಜಾಲರಿನೇ ನಾವು ಬಳಸಬೇಕು. ಅದನ್ನು ಎಲ್ಲ ಚೆನ್ನಾಗಿ ತೊಳೆದು ಎಲ್ಲನೂ ಒರೆಸಿ ಒಣ ಬಟ್ಟೆಲಿ ಅದನ್ನೆಲ್ಲ ಒಂದು ಸ್ವಲ್ಪ ನೀರಿನ ಅಂಶ ಇಲ್ಲದೆ ಇರೋ ಥರ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಜಾಲರಿ ಆಗ್ಬೋದು, ನಾವು ಶೋಧಿಸುವಂಥ ಬಾಕ್ಸ್ ಆಗ್ಬೋದು, ಅದನ್ನೆಲ್ಲ ತೇವಾಂಶ ಇಲ್ಲದೆ ಇರೋ ರೀತಿ ನಾವು ಅದನ್ನು ಒಂದು ಸ್ವಲ್ಪ ಒಲೆ ಮೇಲೆ ಇಟ್ಟು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಬಾಕ್ಸ. ಆವಾಗ ನಾವು ಇದು ತುಪ್ಪನ ಶೋಧಿಸ್ಕೋಬೇಕು. ಯಾಕೆಂದರೆ ನೀರು ಹಾಕಲಿಲ್ಲ ಅಂದರೆ ತುಂಬ ಕಾಲ ಮಡಿಕೋಬೋದು, ಆರು ತಿಂಗಳು ಗಂಟ ಮಡಿಕೊಂಡ್ರು ತುಪ್ಪ ಕೆಡಲ್ಲ. ಆದ್ದರಿಂದ ಇದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಸೊ ಇದು ಒಣಗಿಸಿ ತುಪ್ಪನ ಸೇರಿಸ್ಕೋಬೇಕು ನಾವು. ನೋಡಿ ಯಾವ ಥರ ತುಪ್ಪ ಬಂದಿದೆ ಅಂದರೆ ಒಳ್ಳೆ ಎಳ್ನೀರು ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ತುಪ್ಪ. ನೋಡಿದ್ರಲ್ಲ ತುಪ್ಪ ಯಾವ ರೀತಿ ಕಾಯಿಸೋದು ಅಂತ. ನಾನು ಮಾಡಿರುವಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಆಗಿ.